ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮ ಮನೋಜ್ ನರಸಿಂಹ ಸರಸ್ವತಿ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾದ ನಮೋಸ್ತುತೆ. ನವರಾತ್ರಿಯ ಮೊದಲನೇ ದಿನದಿಂದ ಶೈಲಪುತ್ರಿ, ಬ್ರಹ್ಮಚಾರಿಣಿ ಹಾಗೂ ಚಂದ್ರಘಂಟಾ ದೇವಿಯರ ಕಥೆಯನ್ನು ತಿಳಿದುಕೊಂಡು ಬಂದಿದ್ದೇವೆ. ಇಂದು ನಾಲ್ಕನೇ ದಿನದಲ್ಲಿ ಆರಾಧಿಸುವಂಥ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿಯೋಣ. ಜಗನ್ಮಾತೆ ಆದಿಶಕ್ತಿಯು ಅಂದೊಂದು ದಿನ ಬ್ರಹ್ಮಾಂಡ ತನ್ನ ಚೈತನ್ಯವನ್ನು ಕಳೆದುಕೊಂಡ ಸಮಯದಲ್ಲಿ ಅದರ ಮರು ಸೃಷ್ಟಿ ಮಾಡುವಂಥ ಸನ್ನಿವೇಶವೇ ಕೂಷ್ಮಾಂಡ ಅವತಾರ. ಮೊದಲು ಕೂಷ್ಮಾಂಡ ಪದದ ಅರ್ಥವನ್ನು ತಿಳಿಯೋಣ. ಕೂ ಅಂದರೆ ಸಣ್ಣ, ಕೂಷ್ಮ ಅಂದರೆ ಉಷ್ಣ, ಅಂಡ ಅಂದರೆ ಮೊಟ್ಟೆ. ಅಂದರೆ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಒಂದು ಮೊಟ್ಟೆಯನ್ನು ಸೃಷ್ಟಿ ಮಾಡಿದ ತಾಯಿಯೇ ಕೂಷ್ಮಾಂಡಾದೇವಿ. ಇಂದು ಜಗತ್ತನ್ನು ಬೆಳಗುವ ಆ ಸೂರ್ಯನೇ ಆ ಮೊಟ್ಟೆಯಾಗಿರುತ್ತಾನೆ. ಸೂರ್ಯನ ಅಧಿಪತಿಯಾಗಿರುವ ಕೂಷ್ಮಾಂಡ ದೇವಿಯು ತನ್ನ ಮುಗುಳ್ ನಗೆಯಲ್ಲೇ ಸೂರ್ಯನನ್ನು ಸೃಷ್ಟಿಸಿದಳು ಎಂಬುದು ಪುರಾಣೋಕ್ತವಾದದ್ದು. ಇವಳು ಸೂರ್ಯನ ಅಧಿಪತಿಯಾಗಿದ್ದಾಳೆ ಮತ್ತು ಗ್ರಹಮಂಡಲದ ನಿಯಂತ್ರಣವನ್ನು ತನ್ನಲ್ಲಿ ಇರಿಸಿಕೊಂಡಿದ್ದಾಳೆ. ಕೂಷ್ಮಾಂಡಾದೇವಿಯು ಮಾಂಸಪ್ರಿಯೆಯಾಗಿರುತ್ತಾಳೆ. ಇವಳ ಮೂಲ ಸ್ಥಾನ ಕಾಶಿಯಲ್ಲಿನ ವಾರಣಾಸಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಒಂದು ಗ್ರಾಮ. ಅಲ್ಲಿ ಇವಳನ್ನು ಉಚ್ಚಿಷ್ಟ ದೇವಿ ಎಂದು ಆರಾಧಿಸುತ್ತಾರೆ. ಉಚ್ಚಿಷ್ಟವೆಂದರೆ ನಾವು ಉಪಯೋಗಿಸಿದ ನಂತರ ಪದಾರ್ಥಗಳನ್ನು ಇವಳು ತಿನ್ನುತ್ತಾಳೆ ಎನ್ನುವುದು ಅದರ ಅರ್ಥ. ದಕ್ಷಿಣ ಭಾರತದಲ್ಲಿ ಇವಳನ್ನು ಲಲಿತಾ ಪರಮೇಶ್ವರಿ ಎಂದು ಕರೆಯುತ್ತಾರೆ. ಮಾಂಸಪ್ರಿಯಳಾದ ತಾಯಿಯನ್ನು ಇಲ್ಲಿ ಸಂತುಷ್ಟಪಡಿಸುವುದಕ್ಕಾಗಿ ಬೂದುಗುಂಬಳಕಾಯಿಯ ಬಲಿ ಸೇವೆಯನ್ನು ನೀಡುವುದು ಸಂಪ್ರದಾಯ. ಕೂಷ್ಮಾಂಡಾದೇವಿಯು ಅಷ್ಟಭುಜ ಧಾರಣಲಾಗಿ ತನ್ನ ಬಲಹಸ್ತದಲ್ಲಿ ಕಮಂಡಲು, ಧನುಸ್ಸು, ಬಾಣ, ಕಮಲವನ್ನು ಮತ್ತು ಎಡಹಸ್ತದಿಂದ ಚಕ್ರ, ಗದೆ, ಜಪಮಾಲೆ ಮತ್ತು ಕುಂಭವನ್ನು ಹಿಡಿದ ಅವತಾರಿಣಿಯಾಗಿರುತ್ತಾಳೆ. ಇನ್ನು ಇವಳನ್ನು ಆರಾಧಿಸುವುದರಿಂದ ಅಂಧಕಾರವನ್ನು ಕಳೆದು ಜ್ಞಾನವನ್ನು ಬೋಧಿಸುತ್ತಾಳೆಂಬುದು ಪ್ರತೀತಿ. ಇವಳು ಮಲ್ಲಿಗೆ ಪ್ರಿಯಳಾಗಿದ್ದಾಳೆ ಮತ್ತು ವಿಶೇಷವಾಗಿ ಶುಂಠಿಯ ಖಾದ್ಯಗಳನ್ನು ಇಷ್ಟಪಡುತ್ತಾಳೆ. ಇವಳ ಪೂಜಾ ಸಮಯದಲ್ಲಿ ಶುಂಠಿಯಿಂದ ತಯಾರಿಸಿದ ಖಾದ್ಯಗಳನ್ನಿಟ್ಟರೆ ತಮ್ಮ ಸಮಸ್ತ ಇಷ್ಟಾರ್ಥಗಳನ್ನು ಸಿದ್ಧಿಸುತ್ತಾಳೆ. ಹಾಗೆ ಅಂಬಡೆ ಎಂಬ ಖಾದ್ಯವನ್ನು ಇಟ್ಟು ಇವಳನ್ನು ವಿಶೇಷವಾಗಿ ಪ್ರಾರ್ಥಿಸಿದಾಗ ರಾಹುದೋಷದ ವಿಚಾರವನ್ನು ನಿವಾರಣೆ ಮಾಡುತ್ತಾಳೆ. ಹೀಗೆ ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಈ ನವರಾತ್ರಿಯಲ್ಲಿ ನೀವು ಮಾಡಿ ಎನ್ನುತ್ತಾ ಅವಳ ಜ್ಞಾನ ಶ್ಲೋಕವನ್ನು ನಿಮಗಾಗಿ ನೀಡುತ್ತಿದ್ದೇವೆ. ಬನ್ನಿ ಕೇಳೋಣ ಅವಳ ಜ್ಞಾನ ಶ್ಲೋಕ. ಸುರಸಂಪೂರ್ಣ ಕಲಶಾಂ ರುಧಿರಾಪ್ಲುತಮೇವ ಚ ದಧಾನಂ ಪದ್ಮಹಸ್ತಭ್ಯ ಕೂಷ್ಮಾಂಡ ಶುಭದಾಸ್ತಮೇ. ಈ ಶ್ಲೋಕವನ್ನು ಭಕ್ತಿಯಿಂದ ಪಠಿಸಿದಲ್ಲಿ ದೇವಿಯು ಸಂತುಷ್ಟಳಾಗುತ್ತಾಳೆ. ಇನ್ನು ಓಂ ಹ್ರೀಂ ಕೂಷ್ಮಾಂಡಾಯ ನಮಃ ಎಂಬ ಮಂತ್ರವನ್ನು ನಾಮಜಪವನ್ನು ನೀವು ಮಾಡಬಹುದು. ಇಲ್ಲವೇ ಯಾ ದೇವಿ ಸರ್ವಭೂತೇಷು ಮ ಕೂಷ್ಮಾಂಡ ರೂಪಿಣ್ಯ ಸಂಸ್ಥಿತಾ ನಮಸ್ತಸ್ತೈ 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 ನಮೋ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ಅವಳ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಎಸ್ ವೀಕ್ಷಕರೇ, ಕೂಷ್ಮಾಂಡ ದೇವಿಯ ವಿಚಾರ ಇದಾಗಿತ್ತು. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದವರು ಅಲ್ಲೇ ಇರುವಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮೇಲೆ ಕಾಣುವಂಥ ಬೆಲ್ ಐಕಾನನ್ನು ಒತ್ತಿದರೆ ನಾವು ಮುಂದಿನ ಸಂಚಿಕೆಗಳು ನಿಮಗೆ ಶೀಘ್ರವಾಗಿ ತಲುಪುತ್ತದೆ ಎಂದು ಹೇಳುತ್ತಾ, ನಿಮ್ಮ ಆಶೀರ್ವಾದವೇ ನಮ್ಮ ಬಲ ಅಂದು ಹೇಳುತ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿ ಮುಗಿಸುತ್ತಿದ್ದೇವೆ. ಹರಿ ಓಂ.